ನಮಸ್ಕಾರ ಎಲ್ರಿಗೂ, ಜೀವನ ಒಂದು ಜಟಕಾ ಬಂಡಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಎಲ್ರಿಗೂ ಧನ್ಯವಾದಗಳು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಇರೋದ್ರಿಂದ, ಆಮೇಲೆ ನನ್ನ ಮೊಬೈಲ್ ಕೂಡ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ಸರಿಯಾಗಿ ವಿಡಿಯೋ ಹಾಕಲಿಕ್ಕೆ ಆಗಿರಲಿಲ್ಲ. ಸೊ ಅದಕ್ಕೋಸ್ಕರ ಇವಾಗ ರೆಡಿಯಾಗಿದೆ, ಹಾಕ್ತಾಯಿದ್ದೀನಿ. ಇವತ್ತಿನ ಒಂದು ಟಾಪಿಕ್ ಏನಪ್ಪ ಅಂತೇಳಿದರೆ, ಜೀವನದಲ್ಲಿರ್ತಕ್ಕಂಥ ಮೌಲ್ಯಗಳು ಯಾವ ರೀತಿ ಮರೆಯಾಗ್ತಿದ್ದಾವೆ ಮತ್ತು ನಮ್ಮ ಜೀವನದಲ್ಲಿರ್ತಕ್ಕಂಥ ಮೌಲ್ಯಗಳನ್ನು ನಾವು ಎಷ್ಟರ ಮಟ್ಟಿಗೆ ನಾವು ಏನು ಮಾಡ್ತಾಯಿದ್ದೀವಿ ಅಂದರೆ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾ ಇದ್ದೀವಿ, ಅಳವಡಿಸ್ಕೊಳ್ತಾ ಇಲ್ಲ ಅನ್ನೋದ್ರ ಬಗ್ಗೆ ನಾನಿವತ್ತು ಮಾತಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ. ನಮ್ಮ ಜೀವನದಲ್ಲಿ ಕೆಲವೊಂದಿಷ್ಟು ಮೌಲ್ಯಗಳ ಬಗ್ಗೆ ಮೌಲ್ಯಗಳನ್ನು ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಏನೇ ಕಮೆಂಟ್ಸ್ ಇದ್ದರೂ ನೀವು ಕಮೆಂಟ್ಸ್ ಮೂಲಕ ತಿಳಿಸ್ಬೋದು, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ನೋಡೋಣ. ಮರೆಯಾಗುತ್ತಿವೆ ಮೌಲ್ಯಗಳು. ಈ ಮರೆಯಾಗುತ್ತಿವೆ ಮೌಲ್ಯಗಳು ಅಂತೇಳಿದ್ರೆ ನಮ್ಮ ಜೀವನದಲ್ಲಿ ನಾವು ಸಾಕಷ್ಟು ಮೌಲ್ಯಗಳನ್ನು ಇರ್ತಾವೆ. ಆ ಮೌಲ್ಯಗಳನ್ನು ನಾವು ಉಳಿಸ್ಕೊಳ್ಳೋದು ನಮ್ಮ ಒಂದು ಕೆಲಸ ಆಗಿರುತ್ತೆ. ಆದರೆ ನಾವು ಆ ಮೌಲ್ಯಗಳನ್ನು ಯಾವ ರೀತಿ ಕಾಪಾಡ್ಕೋತೀವಿ ಅನ್ನೋದು ಬಗ್ಗೆ ಗೊತ್ತಿರೋದಿಲ್ಲ. ಮೊದಲನೇದಾಗಿ, ಪ್ರಸ್ತುತ ಹಣದ ದಾಹ ವ್ಯಕ್ತಿಯ ಹಿಂಬಾಲಿಸಿ ಸಮಯ ಸಿಗದಷ್ಟು ಕೆಲಸ ಕಾರ್ಯನಿರ್ವಹಿಸಿ ಮತಹೀನನಂತೆ ಮೆರೆದಾಡುತ್ತಿರುವ ಮಾನವ ಕಣ್ತೆರೆದು ಒಮ್ಮೆ ನೋಡಬೇಕಿದೆ ಜಗವ. ನೋಡಿ ಎಷ್ಟು ಚೆನ್ನಾಗಿ ಹೇಳಿದಾರಂದರೆ, ಪ್ರಸ್ತುತ ಹಣದ ದಾಹ ವ್ಯಕ್ತಿಯ ಹಿಂಬಾಲಿಸಿ. ಈಗಿನ ಜನ್ರೇಷನ್ ಒಳಗೆ ಹಣನೇ ಮುಖ್ಯ, ಹಣ ಇದ್ದರೆ ಎಲ್ಲದು ಅಂತೇಳಿ ತಿಳ್ಕೊತಾರೆ. ಆದರೆ ಅದಕ್ಕಿಂತ ಮುಖ್ಯ ನಮ್ಮ ವ್ಯಕ್ತಿತ್ವ ಅನ್ನೋದನ್ನು ನಾವು ತಿಳ್ಕೋಬೇಕು. ಹಣದಿಂದ ನಾವು ಹೋದರೆ ನಮ್ಮ ವ್ಯಕ್ತಿತ್ವವನ್ನು ನಾವು ಕಳ್ಕೋಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಹಣನೇ ಮುಖ್ಯ ಅನ್ನೋದನ್ನು ಸ್ವಲ್ಪ ಬಿಟ್ಟು ನಮ್ಮ ವ್ಯಕ್ತಿತ್ವವನ್ನು ನಾವು ಕಾಪಾಡ್ಕೋಬೇಕಾಗತ್ತೆ. ಸಮಯ ಸಿಗದಷ್ಟು ಕೆಲಸ ಕಾರ್ಯ ನಿರ್ವಹಿಸಿ. ನಮಗೆ ಸಮಯ, ನಾವು ಕೆಲಸ ಮಾಡ್ತಾಯಿದ್ರೆ ನಮಗೆ ಸಮಯ ಯಾವ ರೀತಿ ಹೋಗ್ತಾಯಿದೆ ಅಂತೇಳಿ ಗೊತ್ತಾಗೋದೇ ಇಲ್ಲ. ಇನ್ನು ಎರಡನೇದು, ಸುಳ್ಳು ಮೋಸ ಕಪಟತನವೇ ಎತ್ತ ನೋಡಿದರತ್ತ ಅಸಹಾಯಕ ಸ್ಥಿತಿಯಲ್ಲಿಯೂ ನೀಡರು ಸಹಾಯ ಹಸ್ತ. ಹೆತ್ತವರನ್ನೇ ವೃದ್ಧಾಶ್ರಮಕ್ಕೆ ತಳ್ಳುವಷ್ಟು ನಿಷ್ಕೃಣಿ ಮನುಜ ಕ್ರೂರಿ ನೀನೆಷ್ಟು. ನೋಡ್ರಿ, ಸುಳ್ಳ ಮೋಸ ಕಪಟತನ ಈ ಜಗತ್ತಿನಲ್ಲಿ ಎತ್ತಿ ಹಿಡಿದೈತಿ. ಈಗಿನ ಪ್ರಪಂಚದೊಳಗಂದ್ರೆ ಬರೀ ಇದಕ್ಕೆ ಕಾಲ ಇರೋದು, ಸುಳ್ಳು ಮೋಸ ಕಪಟತನ ಅನ್ನೋದು ಕಾಣ್ತೈತಿ. ಇನ್ನು ಹೆತ್ತವರನ್ನು ವೃದ್ಧಾಶ್ರಮಕ್ಕೆ ತಳ್ಳೋರ ಸಂಖ್ಯೆ ಅಂತೂ ತುಂಬ ಜಾಸ್ತಿ ಆಗಿದೆ. ನಾವಿರೋಷ್ಟು ದಿನ ನಮ್ಮನ್ನು ಚೆನ್ನಾಗಿ ಎತ್ತು ಹೊತ್ತು ಚೆನ್ನಾಗಿ ನೋಡ್ಕೊಂಡಿರ್ತಾರೆ. ಅದಕ್ಕೋಸ್ಕರ ನಾವು ಅವರನ್ನು ತುಂಬ ಚೆನ್ನಾಗಿ ನಮ್ಮ ಜೀವ ಇರೋವರೆಗಷ್ಟು ಕಷ್ಟಪಟ್ಟು ನಾವು ಅವರನ್ನು ಚೆನ್ನಾಗಿ ನೋಡ್ಕೋಬೇಕಾಗುತ್ತೆ. ಎಲ್ಲರೂ ಕೂಡ ಹೇಳೋದು ಕೇಳ್ಕೊಳ್ಳೋದು ಇಷ್ಟೇ, ಎಲ್ಲರೂ ನಿಮ್ಮ ತಂದೆ ತಾಯಿಗಳನ್ನು ಏನು ಮಾಡಿಯಪ್ಪ ಅಂತೇಳಿದ್ರೆ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಯಾಕಂದರೆ ಒಂದು ಸಾರಿ ನಾವು ಕಳ್ಕೊಂಡ್ವಿ ಅಂದರೆ ಮತ್ತೆ ನಮಗೆ ಅವರು ಸಿಗಲಿಕ್ಕಿಲ್ಲ. ಆವಾಗಲೇ ನಮ್ಗೆ ಅವ್ರ ಬೆಲೆ ಗೊತ್ತಾಗುತ್ತೆ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಕಳ್ಕೊಂಡ ಮೇಲೆ ವ್ಯಥೆ ಪಡೋದಕ್ಕಿಂತ ಇರೋದು ಇದ್ದಾಗಲೇ ನೀವು ಅವ್ರ ಬೆಲೆಯನ್ನು ತಿಳ್ಕೊಂಡು ಅವರನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ಅಂತೇಳಿ ಕೇಳ್ಕೊತೀನಿ. ಹೌದಲ್ವಾ? ಇಲ್ಲ ಅಂದರೆ ಏನಾಗುತ್ತಪ್ಪ? ಇನ್ನು ನೆಕ್ಸ್ಟ್, ಪ್ರಾಮಾಣಿಕತೆಗೆ ಬೆಲೆ ಇಲ್ಲವಾಗಿದೆ. ಅನ್ಯಾಯ, ಹಿಂಸೆ, ಅಶಾಂತಿ ರಾರಾಜಿಸಿದೆ. ಸತ್ಯ, ನ್ಯಾಯ, ಶಾಂತಿ ಕಣ್ಮರೆಯಾಗುತ್ತಿದೆ. ನಡೆನುಡಿಗಳಲ್ಲಿ ಹೋಲಿಕೆ ಇಲ್ಲದಾಗಿದೆ. ನೋಡಿರಿ, ಪ್ರಾಮಾಣಿಕತೆಗಂತೂ ಈಗ ಬೆಲೆನೇ ಇಲ್ಲ. ಅದು ಏನೋ ಎಂತೋ ಕೇರೇ ಮಾಡೋದಿಲ್ಲ ಪ್ರಾಮಾಣಿಕತೆ ಬಗ್ಗೆ. ಅಷ್ಟಕ್ಕೂ ಪ್ರಾಮಾಣಿಕತೆಯಿಂದ ಇರೋರಿಗೆ ಬೆಲೆ ಕೂಡ ಇಲ್ಲಿ ಇಲ್ಲ. ಈಗ ಪ್ರೆಸೆಂಟ್ ಅನ್ಯಾಯಕ್ಕೆ ಹಿಂಸೆಗೆ ಏನಿರೋದಪ್ಪ ಅಂತೇಳಿದರೆ ಅಶಾಂತಿ ಇದೇ ಈ ಜಗತ್ತಿನಲ್ಲಿ ಏನು ಮಾಡ್ತಾಯಿದೆ, ರಾರಾಜಿಸ್ತಾ ಇದೆ. ಸತ್ಯ ನ್ಯಾಯ ಅನ್ನೋದು ಕಣ್ಮರೆಯಾಗಿದೆ. ನಮ್ಮ ನಡೆ ನುಡಿಗಳ ಹೋಲಿಕೆ ಇಲ್ಲದಾಗಿದೆ. ನಾವು ನಡ್ಕೊಳ್ಳೋದೇ ಒಂದು ರೀತಿ ಇರುತ್ತೆ, ಮಾತಾಡೋದೇ ಒಂದು ರೀತಿ ಮಾತಾಡ್ತಿರ್ತೀವಿ. ಏನಂತ ಮಾತಾಡ್ತಿರ್ತೀವಿ, ಒಂದು ರೀತಿ ಬುದ್ಧಿ ಮಾತುಗಳನ್ನು ಹೇಳ್ತಿರ್ತೀವಿ. ಬಟ್ ಅದನ್ನು ನಾವೇ ಏನು ಮಾಡ್ತಿರೋದಿಲ್ಲ, ಪಾಲಿಸ್ತಾ ಇರೋದಿಲ್ಲ. ಅದಕ್ಕೋಸ್ಕರ ಒಂದಕ್ಕೊಂದು ಹೋಲಿಕೆ ಇಲ್ಲದಂತೆ ಆಗಿದೆ ಅಂತೇಳಿ ಹೇಳ್ಬೋದು. ನಾವು ನಡ್ಕೊಳ್ಳೋದಕ್ಕೂ ಮತ್ತು ನಾವು ಮಾತಾಡ್ತಕ್ಕಂಥ ನುಡಿಗಳಿಗೂ ಎಲ್ಲದಕ್ಕೂ ಹೊಂದಿಕೆ ಇರಬೇಕಾಗುತ್ತೆ. ಇನ್ನು ಮುಂದಿನ ಒಂದು ಮೌಲ್ಯ ಅಂದರೆ ವ್ಯಕ್ತಿಯ ಸದ್ಗುಣಗಳು ಮರೆತಿಹನು. ವ್ಯಕ್ತಿಯು ಸದ್ಗುಣಗಳನ್ನು ಮರೆತಿಹನು. ಬದಲಾಗುತ್ತಿದೆ ಪ್ರತಿದಿನ ಜಗದಲ್ಲಿ ಮನುಜನ ನಡೆ ನುಡಿ ವಿಚಾರಗಳಲ್ಲಿ ತಾಂತ್ರಿಕತೆ ಎಲ್ಲೆಡೆ ದಾಪುಗಾಲಿಟ್ಟಿದೆ. ಜಾಲತಾಣಗಳು ಮನುಜನ ನಿದ್ದೆ ಕೆಡಿಸಿದೆ. ನೋಡಿರಿ, ಈ ಪ್ರಪಂಚ ಪ್ರತಿದಿನ ಏನಾಗುತ್ತಪ್ಪ ಅಂತೇಳಿದ್ರೆ ಬದಲಾಗುತ್ತೆ. ಆಮೇಲೆ ಬರೀ ಬದಲಾಗೋದಂದರೆ ಇಲ್ಲಿ ಪ್ರಪಂಚ ಬದಲಾಗೋದಿಲ್ಲ, ಇಲ್ಲಿರ್ತಕ್ಕಂಥ ಮನುಜನ ನಡೆ ನುಡಿ ಏನಾಗುತ್ತಪ್ಪ ಅಂತೇಳಿದರೆ ಇಲ್ಲಿರ್ತಕ್ಕಂಥ ವಾಸಿಸ್ತಕ್ಕಂಥ ಮನುಷ್ಯ ಏನು ಮಾಡ್ತಾನೆ, ಪ್ರತಿದಿನ ಬದಲಾಗ್ತಾನೆ. ಆಮೇಲೆ ಇಲ್ಲಿ ಈಗಿನ ಜನ್ರೇಷನ್ಗೆ ಮೊದಲಿದ್ದಕ್ಕಂಥ ಟೆಕ್ನಾಲಜಿಗೂ ಈಗಿರ್ತಕ್ಕಂಥ ಟೆಕ್ನಾಲಜಿಗೂ ತುಂಬ ಏನಾಗುತ್ತೆ ಅಂದರೆ ಮುಂದುವರೆದಿದೆ. ತಾಂತ್ರಿಕತೆ ಅನ್ನೋದು ಹೆಚ್ಚಾಗಿ ಬೆಳೀತಾ ಇದೆ. ಜಾಲತಾಣಗಳು ಮನುಜನ ನಿದ್ದೆ ಕೆಡಿಸಿದೆ. ಈಗ ಇಂಟರ್ನೆಟ್ಟು, ಗೂಗಲ್ ಇವೆಲ್ಲ ಬಂದು ನೈಟೆಲ್ಲ ಏನು ಮಾಡ್ತಾನೆ ಆ ವ್ಯಕ್ತಿ ಅಂದರೆ, ಎಲ್ಲರೂ ಆಲ್ಮೋಸ್ಟ್ ಆಲ್ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಕೂಡ ಏನು ಮಾಡ್ತಿರ್ತಾರಪ್ಪ ಅಂತೇಳಿದ್ರೆ ಮೊಬೈಲಲ್ಲಿ ಮುಳುಗಿರ್ತಾರೆ. ಈಗ ವ್ಯಕ್ತಿಗಳಿಗೆ ವ್ಯಕ್ತಿತ್ವಕ್ಕೂ ಸಂಬಂಧಕ್ಕೂ ಬೆಲೆಯೇ ಇಲ್ಲದೆ ಇರೋ ಥರ ಆಗಿಬಿಟ್ಟಿದೆ. ಎಲ್ಲ ಈ ಮೊಬೈಲ್ ಮಯ ಅಂತಲೇ ಹೇಳ್ಬೋದು. ಈ ಜಾಲತಾಣಗಳು ಬಂದುಬಿಟ್ಟು ಜಾಲತಾಣಗಳಲ್ಲಿ ಎಲ್ಲವೂ ಸಿಗುತ್ತೆ. ಸೊ ಅದಕ್ಕೋಸ್ಕರ ನೀವು ಏನು ಮಾಡಿ.